ಪಂಡ್ರಾಪುರ್ ಪಿಂಡ್ರಿ ಮಗಳ ಬಂದ್. ನೀವು ಲಕ್ಸರ ಹಚ್ಚ್ರಿ, ಡವರ್ ಹಚ್ಚ್ರಿ, ಮೊದಲು ಬಚ್ಚಲಾಗಿನ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ. ಹೌದಾಗ ಕರೆಕ್ಟ್ ಐತಿಲ್ಲ? ಸೌಂದರ್ಯ ಸಾಬೂನು ನಿರ್ಮಾ. ಆಹಾ.
ಚೀ ಕಳ್ಳ, ಹಂಗೆಲ್ಲ ನೋಡ್ಬೇಡಿಪ್ಪ.
ಅಲ್ಲೇನ್ ನೋಡಕ್ ಏನೈತಿ ನಂದು? ಆಧಾರ್ ಕಾರ್ಡ್ ಇಲ್ಲಿ, ಪ್ಯಾನ್ ಕಾರ್ಡ್ ಐತಿ ನಂದು.
ಅಲ್ಲ ನಾ
ಈ ಸೌಂದರ್ಯ ಸಾಬೂನು ನಿರ್ಮಾ ಆಂಟಿ ತೊಳಿತಾರಿ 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 ನಿಮ್ಮ ಸಾಬೂನು ಸೋಪ್.
ಹಾ ಸರ್ ಹೇಳಿ, ಕೊಡ್ರಿ ಕೊಡ್ರಿ, ಪಟ್ನ ಕೊಡ್ರಿ. ಹಾಂ ಹೇಳ್ರಿ ಹೇಳ್ರಿ, ಹೆಸರು ಹೇಳ್ರಿ. ಹಂಗಿಲ್ಲ ಜ್ಯೋತಿ, ನೀ ಕುಣ್ಯಾಕತ್ತಿದ್ರ ನಿನ್ನ ಕಾಲ್ ನೆಲಕ್ಕೆ ಹತ್ತಂಗಿಲ್ಲ. ನಿನ್ನ ಕುಣಿತ ನೋಡಿದ್ರೆ ನಮ್ಮ ಕೌಸಲಿಗೆ ಹುಡುಗರಿಗೆ ಬೆಳತಕ ನಿದ್ದೆ ಹತ್ತಂಗಿಲ್ಲ. ಮುಖ್ಯ ಹೊಡಿತೀರಲ್ಲ ಇಂಥ ಹುಡುಗರು ನೆಟ್ ನೋಡಿರ್ಲಿಕ್ಕಿಲ್ಲ ನೀವು. ಓಕೆ ಓಕೆ, ಈಗ ನಮ್ಮ ಹಾಸ್ಯ ಕಲಾವಿದ, Instagram hero, TikTok hero, YouTube star, ನಿಮ್ಮೆಲ್ಲರ ಪ್ರೀತಿಯ ಮಹಾಂತೇಶ್ ಬರ್ಲಿ ತಮ್ಮ ಪ್ರೀತಿ. ಏ, ತಡಿ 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 ತಡಿ, ಎಷ್ಟು ಅವಸರ ಮಾಡಕತ್ತಿದ್ದಿ, ಅದು ಫುಲ್ ತಡೆದು ಬಂದಾನ್ರಿ ಅವ. ಓಕೆ, ಈಗ ಮೈಕನ್ನು ಅವನ ಕೈಯಾಗ ಕೊಡ್ತೀನಿ. ನಿಮ್ಮನ್ನ ನಗಸೋದಕ್ಕ ಬಂದಿದ್ದಾನೆ. ನಗರಿ, ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಬರ್ಲಿ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆ ಮಹಂತೇಶ್ ಅವರಿಗೆ. ಸ್ಟಾರ್ಟ್ ತಗೋತಮ್ಮ ಮೈಕ್. ಏಯ್ ಸೌದತ್ತಿ ಅಲ್ಲಿದು.
ಮೈ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಕೊಡ್ತಾರಲ್ಲ ಅಂತ ಮಾಡಿದೆ. ಹೆಂಗದ್ರಿ? ಅವ್ರದವ್ರ ಡ್ಯಾನ್ಸ್ ನೋಡಿದ್ರಿ, ಮತ್ತೆ ನಮ್ದು ನೋಡ್ತೀರಿಲ್ಲ. ಮತ್ತ ಇವಳೇ ನೋಡಿ ಕ್ಯಾಟನ್ ಕ್ಯಾಂಡಿ ಕಾಟನ್ ಕ್ಯಾಂಡಿ ನೋಡ್ತೀರಿ ನೀಲ್ಲ? ನಮ್ದು ಯಾಕೆ ನೋಡ್ತೀರಿ ನೀವು? ನನಗೆ ಗೊತ್ತಿಲ್ಲ. ಹೆಂಗದಿರಿ? ಯಾರ ಕರಗದನಂದ್ರು ಯಾರೇ ಕರಗಿಲ್ಲ ಒಮ್ರ ಲೈಟ್ ಬಿಟ್ಟಾರ ನೋಡಿಲ್ಲ. ಏ ನಾನು ನೋಡೋ ಆತ್ರದಾಗ ಕರೆಂಟ್ ಪರೆಂಟ್ ಹುಡ್ಕೋಬೇಡ್ರಿಪ್ಪ. ಮತ್ ನಾಳೆ ಪೇಪರ್ನಾಗ ಬಂದಿರಿ ದೇವ್ರ. ಇಷ್ಟೊತ್ತಕ ಡ್ಯಾನ್ಸ್ ನೋಡಿದ್ರಿ, ಹಾಡು ಕೇಳಿದ್ರಿ, ಒಂದಿಟ್ಟು ನಗುನು. ನಗುದ್ರೊಳಗ ವಿಚಿತ್ರ ವಿಚಿತ್ರ ನಗು. ನಮ್ಮ ಓನ್ಯಾಗ ಡಿಫ್ರೆಂಟ್ ಒಂದ್ ಐದಾರು ನಗು ಅದಾವ್ರಿ ದಿನ. ಚೀ ಕಳ್ಳ ಕಳ್ಳ ಕಳ್ಳ. ಹೆಂಗಪ್ಪ ಅಂದ್ರ ವಿಚಿತ್ರ ವಿಚಿತ್ರವಾಗಿ ನಮ್ಮ ಓನ್ಯಾರ ನಗೋದ. ಅಡೆ ಶಾವಂಗ್ಯಾನ ಮಜ್ಜಿಗೆ ಒನ್ಯಾಗ ಒನ್ಯಾಗ ನಮ್ಮ ಓನ್ಯಾಗ ನಗಾರ ನಗ್ತಾ ನೋಡ್ರಿ. ಇದು ಒಬ್ರದಾತ್ರಿ. ಮುಂದೆ ನೋಡ್ತಾರೆ ಇನ್ನೊಬ್ರು.
ಹಿಂಗ ನಗ್ತಾರ್ರಿ ಸಾಯ್ದಾರ ಗತೆ. ಇನ್ನೊಬ್ರು ನಗೋದ್ರಿ, ಅಂಜನ್ ನಗ್ತಿರ್ತಾರೆ. ಇನ್ನೊಬ್ರಿ ಇನ್ನೊಬ್ರು ನಗದ್ ನೋಡ್ಬೇಕ್ರಿ. ಲಾಸ್ಟ್ ದಂಡಿಗೆ ಐತವ್ರ ಮನಿ. ಓ ಮೈ ಗಾಡ್ ಶಟ್. ಹಿಂಗ ವಿಚಿತ್ರ ನಗು ಇರ್ತಾವ್ರಿ. ಅದನ್ ಬಿಡ್ರಿ. ಮತ್ತ ಹಂಗ ನಮ್ಮ ಓನ್ಯಾಗ ನಡೆಯುದು ಗಣ ಮಜಾ ಡಿಸೈನ್ ನಡೆಯುದು. ಒಬ್ಬವ್ರಿ, ಒಬ್ಬ ಹೆಂಗ್ ಬರ್ತಾನಂದ್ರ ಹಿಂಗ್ ಬರ್ತಾನ ನೋಡ್ರಿ. ಏ ತಮ್ಮ ಏ ಹಿಂಗ್ರಿ. ಇನ್ನೊಬ್ಬ ಹೆಂಗ್ ಬರ್ತಾನ ಗೊತ್ತನ್ರಿ? ಹಿಂಗ್ ಬರ್ತಾನ ನಮ್ಮ ಓನ್ಯಾಗ. ಹೊರ ಕುಕ್ಕ. ಇನ್ನೊಬ್ಬ ಅವ್ರಿ ಗಾನ ಮಜಲ್ ಸ್ಪೆಷಲ್. ಅವ ಬಸ್ನ್ಯಾಗ ಸೀಟ್ ಸಿಗ್ಲಿಕ್ಕಂದ್ರ ಹಿಂಗ್ ಮಾಡ್ತಾನಂತ್ರಿ. ಹೆಂಗ ಗೊತ್ತನ್ರಿ? ಅಕ್ಕ ಒಂದು ಸೀಟ್ ಕೊಡ್ತೀನ, ಹಂಗ ವೀಕಲ್ಲ ಅದೇನಿ ಕೊಡಂಗಿಲ್ಲ. ಅಯ್ಯ ಅಯ್ಯ ಹಿಂಗ್ ಮುರ್ದ ಮತ್ತು ನೆಟ್ಕ ಹಾಕನ್ರಿ ಹಿಂಗ್ ಹುಡುಗ. ಹಿಂಗದಾವ್ರಿ ಗನ ಮಜಾ ಮಜಾ. ಇದಾತ್ ಬಿಡ್ರಿ. ಇನ್ನೊಂದು ಟ್ರೈನ್ದಾಗ ಹೋಗ್ಯಾನಿ ಮಂಗಳಮುಖಿ. ಮಂಗಳಮುಖಿ ಅಕ್ಕಾರ ಹೆಂಗ್ ಮಾಡ್ತಾರ ಗೊತ್ತನ್ರಿ? ಏ ಮಾಮ, ಏ ಗಂಡ ಮಕ್ಕಳು ಬಿಡುವಲ್ರಲ್ಲೋ ಮರ್ರೆ ಅವ್ರು, ಬಾ ಈ ಕಡೆ ಅಂತಾರ. ಯವ್ವ ನಾ ಆಟಕ್ಕ ವಲ್ಯ ಟ್ಯೂಷಿಗೋ ಒಂದ್ ಆಟ ಟ್ಯೂಷಿಗೋ. ಮಂಗಳಮುಖಿಯರ್ ಹೆಂಗ್ ಮಾಡ್ತಾರ ಗೊತ್ತನ್ರಿ? ಒಂದ ನನಗೆ ಗೊತ್ತಿದ್ದವ್ರ ಪ್ರಕಾರ ಹೆಂಗ್ ಮಾಡ್ತಾರಂದ್ರೆ, ಟ್ರೈನಾಗ ಹತ್ತೇನಿ, ನಾ ಅಲ್ಲಿ ಒಲ್ಲಿಪ್ಪ, ನಾವ್ ಅಲ್ಲಿ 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 ಏನೇನೋ ಮುಟ್ತಾರಪ್ಪ. ಅಲ್ಲಿ ಬರ್ಬೇಕಾರೆ ಗದ್ದಲಾಗ ಗಂಟಿ 3 ಮಂದಿ ಹೊಡೆದಾರ. ನಾವ್ ಅಲ್ಲೇ ನಾಟಕ ಒಲ್ಲೆ ಸುಮ್ಮನಿರ್, ನಾನು ಈ ಕಡೆ ಮಾಡಾತನಿ. ಮಂಗಳಮುಖರು ಹೆಂಗ್ ಬರ್ತಾರ ಗೊತ್ತೇನ್ರಿ? ಸ್ಟಾರ್ಟ್. ಯಾಕವ್ವ ಜಗದವ್ವ ನಮ್ಮ ಮನಿಗೆ ಯಾಕ ಬರವಲ್ಲಿ, ಯಾಕವ್ವ ಹುಲಿಗೆವ್ವ ನಮ್ಮ ಮನಿಗೆ ಯಾಕ ಬರವಲ್ಲಿ ಬರವಲ್ಲಿ. ಆ ಮಾವ ಬರವಲ್ಲಿ ಯವ್ವ ಏನ್ರಿ ಯವ್ವ ಮಮ್ಮ ಏವಣ ಬಿಸ್ನೆಸ್ ಸುಲ ಐತಿಲ್ಲ. ಹಾ ಯಾಕವ್ವ ಜಗದವ್ವ ನಮ್ಮ ಮನೆಗೆ ಯಾಕ ಬರವಲ್ಲಿ ಯಾಕವ್ವ ಸಾಕ ಮಮ್ಮ. 20 ರೂಪಾಯಿ ಎಗ್ರೆಸ್ ದಿನ ಕೊಟ್ಟಂತ ನಮ್ಮ ಡಿಂಕಿ ಚಕ್ಕ ಆರ್ಕೆಸ್ಟ್ ಕಲಾಸಿಗೆ thank you, thank you so much. ಅಧ್ಯಕ್ಷರ ಹೆಸರು ರೀ ದೋ ನಂಬರ್, ದೋ ನಂಬರ್ ಅಧ್ಯಕ್ಷರಿಗೆ 20 ರೂಪಾಯಿ. ಮತ್ತೇನಿದ್ರಾಗ ಏನು ದೋ ನಂಬರ್ ಮಾಡ್ರಿನ? ಅಜ್ಜಾರ ಅದಿರೇನ್ರಿ? ಒಂದ್ ಹಾಯರ ಮಾಡ್ರಿ, ಬಾಯರ ಮಾಡ್ರಿ. ಅಜ್ಜಾರ ಚಸ್ಮಾ ಹಾಕೊಂಡು ಕುಂತಾರ ಅದಾರ. ಹಾಪ್ ಎಗ್ರೆ ಸಿಗಾತ. Thank you, thank you so much. ಇದು ಬಿಡ್ರಿ, ನಮ್ಮ ಗುರುಗಳು ಅದಾರ, ನಮ್ಮ ಗುರುಗಳು ಅದಾರ್ರಿ. ಗುರುಗಳೇ, ಗುರುಗಳೇ ನೀವು ಬರ್ಬೇಕ್ರಿ. ಇವ್ರು ಭಾಳ ನನ್ನ ಚುಚ್ಚು ಚುಚ್ಚಿ ಮಾತಾಡಕತ್ತಾರ. ಹಚ್ಚು ಚುಚ್ಚು ಮಂದಿ ಚುಚ್ಚು ಚುಚ್ಚು ಮಾಡ್ಯಾರ. ಏನಾಯ್ತಲ್ಲ ಅಣ್ಣದ? ಹಚ್ಕೊಂಡ್ ಯಾಕ ಸಾಮಾನಕ?
Skinhead, deadhead, everybody will me, thrill me, you can never kill me, sue me, sue me, everybody do me, kick me, kite me, don't they don't really care about us.
ಈ ಕಡೆ, ಈ ಕಡೆ, ಈ ಕಡೆ.
Tell me what has become of my life. I have a wife and two children who love me. I am the victim of police brutality. No, I'm tired of being the victim of hate. You're ripping me of my pride, for God's sake. I let the coming to fulfill this prophecy. Set me free. Skinhead, deadhead, everybody gone bad. Cover speculation, everybody got a in the suit, on the news, everybody dog food, black man, black man, over brother in all I wanna say is that they don't really care about us. All I wanna say is that they don't really care about us. Tell me what has become of my rights. And I am visible 'cause you know me. The proclamation promised me free liberty. No, I'm tired of being the victim of shame. You're throwing me in a class with a bad name. I can't believe this is the land from which I came. You know I really do hate to see the government.
ಯಾರಿಗ್ ಬೇಕು, ಯಾರಿಗ್ ಬೇಕು? ಬರೇ 30 ರೂಪಾಯಿ, ಬರೇ 30 ರೂಪಾಯಿ, 30 ರೂಪಾಯಿ, 30 ರೂಪಾಯಿ. ಸರ್ವ ರೋಗಕ್ಕೂ ಎಗ್ರೆಸ್ ಮದ್ದು.
ಹೆಂಗಿದ್ರಪ್ಪ ಯಪ್ಪ ಎಲ್ಲಾರು? ಎಲ್ಲಾರು ಹೆಂಗಿದ್ರಪ್ಪ? ಸೌದತ್ತಿ ಎಲ್ಲ ವಾಲಿನ ಹಾಲು ಕುಡ್ದು, ಜೋಗಳ ಬಾಯಿ ಸತ್ಯ ವಾಲಿನ ಹಾಲು ಕುಡ್ದು,
ಹೌದು ಹೌದು.
ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ.
ಓ
ಈ ಊರಾಗ ಗಂಡ ಮಕ್ಕಳ ಕಿಮ್ಮತ್ ಕೇಳಾಯ್ತು ನೋಡಿ ಅಪ್ಪ ನೀವು.
ಯಾರ?
ಏ ಗಿಡದ ಹತ್ತಿರ ಮಾವ ಸಂಬಂಧ ಕದೀರ ಯಪ್ಪ, ಆರಾಮದಿಲ್ಲ? ಒಂದ್ ಕೆಲಸ ಮಾಡೋರು ಆಧಾರ್ ಕಾರ್ಡ್ ತೋರ್ಸ್, ಬಸ್ ಹೋಗಾರ ಪ್ಯಾನ್ ಕಾರ್ಡ್ ತೋರ್ಸ್, ಆಂಬುಲೆನ್ಸ್ ಮನೆಗೆ ಬರ್ತೈತೆ. ಹೆಂಗಿದ್ರು ಭಟ್ರು? ಒಂದೇ ಗಂಡ ಮಕ್ಕಳು ಜಾಡ್ಸುದು, ಹಾಸುದು, ಎಬ್ಸುದು. ರೆಡಿ? ಏನೇ ಸಂಬಂಧಿಕರು ಹೌದಲ್ಲ ಅಟ್ರು? ನೀವು ಸಂಬಂಧಿಕರು ಹೌದಲ್ಲ ಅಟ್ರು?
ಏ ತೋರಿಸ್ರಿ, ನಿಮ್ದು ತೋರಿಸ್ರಿ ಅನ್ನಗ. ಹೌದಲ್ ತೋರಿಸ್ರಿ.
ಆತು.
ಏ
ಏ
ಅಣ್ಣ, ಏ ಅಣ್ಣ, ಅಣ್ಣ,
ಬರ್ಗೆಟ್ಟು ಹಿಡ್ಕೊ ಹಾಕು. ಅವ ಸೈಡ್ ಬರ್ದು ಎಲ್ಲ ಕಡೆ ಅಂತಾನೆ.
ಸೈಜ್ ಬರುದಿಲ್ಲ, ಸೈಜ್ ಬರುದಿಲ್ಲ ಕೊಡ್ರಿ ಅಣ್ಣಾರ. ಏ ಸೈಜ್ ಬರುದಿಲ್ಲ ಕೊಡ್ರಿ, ಸಣ್ಣ ಸೈಜ್ ಹಾಕು.
ಇದನ್ನ ಕಳೆದಿಟ್ಟು ನೀ ಭೂಮಿ ಮ್ಯಾಗ ಬದುಕೋದಿಲ್ಲ. ಹೆಂಗಿದ್ರು ಭಟ್ರು ಆರಾಮಿದ್ರಲ್ಲ? ನಿಮ್ಮ ಸೌಂಡ್ನ ಬೆಳಗಾವಿ ವಿಧಾನಸಭೆ ಕೇಳ್ಬೇಕು, ಎಲ್ಲ ಮಾಡಿ ಕೇಳ್ಬೇಕು. ರೆಡಿ ಇದ್ರಲ್ಲ? ಹಾಯ್ ಪಂಡ್ರ, ತಡಿ ತಡಿ, ನೀನು ಸೌಂಡ್ ಆಪರೇಟಿಂಗ್ ಮಾಡೋದ್ರ ಇಲ್ಲಿ ನೋಡಬೇಡ, ಅಲ್ಲಿ ನೋಡು.
ರೆಡಿ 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 ಇಲ್ಲ ಅಂದ್ರೆ
ಏ ನಿನ್ನ ಮಕ ನೋಡು, ಪಂಢರಪುರ ಪಿಂಡ್ರಿ ಮಗನ. ಒಳ್ಳೆ ಗಣಮಕ ಜಾಡ್ಸುದು, ಎಬ್ಸುದು, ಹಾಸುದು ಹಚ್ಚು ಸ್ಟಾರ್ಟ. ಹಾ ಜಾಡಿಸು. ನಮ್ಮ ಅವ್ವನ ಗಂಡನ ಮ್ಯಾಗ ಹಾನಿ ಮಾಡಿ ಹೇಳತ್ತಾನಪ್ಪ, ಈ ಊರ ಗಂಡ ಮಕ್ಕಳ ಕಿಮ್ಮತ್ ಹೊಂಟೈತೆ. ನೀವು ಸಂಬಂಧಿಕರ ಸ್ಟಾರ್ಟ್ ಇದ್ರ ಸಾಕು. ಹಾ ಜಾಡಿಸು, ಎಬಸ್ ಎಬಸ್ ಎಬಸ್. ಏನ್ ಎಬ್ಸ? ವಯಸ್ಸಾರ ವಯಸ್ಸು ಅಲ್ಲೇ ನೀನು ಎಬ್ಸುದು? 8 ತಿಂಗಳ ಏನ್ ಎಬ್ಸವ? ಹುರುಪಮ್ಮ ಹುರುಪ. ಏನ್ ಇಲ್ಲಿ ನೋಡೋಣ,
ಬ್ಯಾಡ ಮಾಮ, ಚಡ್ಡಿ ಕಳ್ಕೊಂತಾನವ, ಚಡ್ಡಿ ಕಳ್ಕೊಂತಾನ, ಚಡ್ಡಿ ಮಾಡ್ಕೊಂಡು ಇಟ್ಟಾನವ.
ಇಲ್ಲಿ ನೋಡಬೇಡ, ಅಲ್ಲಿ 3 ಮಂದಿ ಕೂತಾರ ನೋಡಿ.
ಬಾ, ಒಂದಾಯ್ತು ಲಾಸ್ಟ್ ಅದ, ಬ್ಯಾಡ ಬಾ.
ಹಾ ಇರ್ಲಿ, ಚೆಕ್ ಮಾಡೋದು ನಮ್ಮ ಒಟ್ಟು ನಿಮ್ ಸೌಂಡ್ ಚೆಕ್ ಮಾಡೋರು ಎಲ್ಲಾರು ಸಪೋರ್ಟ್ ಇದ್ರಪ್ಪ ಎಲ್ಲಾರು. ಸ್ಟಾರ್ಟ್ ಚೆಕ್. ಹಾ ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹೆಣ್ಣು ಕೊಡ್ತಾರ.
ಹಾ
ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ
ಎಗ್ರೆಸ್ ಕೊಡ್ತಾರ.
ಎಗರೇಸ, ನೀ ಎಗರೇಸದಿಂದ ಬಂದಿದ್ದೀನಿ ಇಲ್ಲಿ?
ಇಲ್ಲ ಇಲ್ಲ,
ಹೌದಾ? ಚೆಕ್. ಹಾ ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಚಿಳಕ್ಕಿ ಚಿಕ್ಕಿಚ್ಚ
ಯವ್ವ ನೀವು ಲಕ್ಸರ ಹಚ್ಚ್ರಿ, ಡವರ್ ಹಚ್ಚ್ರಿ, ಮೊದಲು ಬಚ್ಚಲಾಗಿನ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ. ಹೌದಾಗ ಕರೆಕ್ಟ್ ಐತಿಲ್ಲ? ಸೌಂದರ್ಯ ಸಾಬೂನು ನಿರ್ಮಾ, ಸಾಬೂನು ನಿರ್ಮಾ. ಆಹಾ,
ಚೀ ಕಳ್ಳ ಹಂಗೆಲ್ಲ ನೋಡ್ಬೇಡಿಪ್ಪ.
ಅಲ್ಲೇನ್ ಕೊಡಕ್ ಏನೈತಿ ನಂದು? ಆಧಾರ್ ಕಾರ್ಡ್ ಇಲ್ಲಿ ಪ್ಯಾನ್ ಕಾರ್ಡ್ ಐತಿ ನಂದು.
ಅಲ್ಲ ನಾ
ಈ ಸೌಂದರ್ಯ ಸಾಬೂನು ನಿರ್ಮಾ ಆಂಟಿ ತೊಳಿತಾರಿ ತೊಳಿತಾರಿ ತೊಳಿತಾರಿ, ನಿಮ್ಮ ಸಾಬೂನ್ ಸೋಪ್ ಸ್ಲೋನಾ?
ಹಾ
ಆ ಕೆರಿ ಒಳಗೆ ಬಿಟ್ಟು ಎಮ್ಮೆ ಕರ್ಕೊಂಡ್ ಬರ್ದು ಅಂದ, ತವ್ರ ಮನೆ ಕಳ್ಸಿದ ಹಿಂದಿ ಕರ್ಕೊಂಡ್ ಬರ್ದು ಅಂದ ನೋಡ್ತಮ್ಮ. ಹೌದಿಲ್ಲ? ಏನೋ ಏನ್ ಮನೆ ಗಂಡ್ಮಾರ್ಗ ಕಿಂಬತ್ ಕೈ ಇಟ್ಕೊಂಡು ನಿಂತಿರಲ್ಲಪ್ಪ, ಸಂಬಂಧಿಕರ ಇದ್ರಲ್ಲ.
ಅದೇವೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಮಾತರಂ ಮಾತರಂ ನಮ್ಮದೇ.
ಒಂದೇ ಒಂದೇ ಮುಂದಿನ ಸಲ ಕಪ್ಪ. ಅಯ್ಯೋ RCB ಅಭಿಮಾನಿ ಇಲ್ಲಿ ಊರಾಗ.
ಅದೇ
ಇಲ್ಲ ಆ ನೀ ಇಲ್ಲ ಅಂದ್ರೆ ನೀ ಚೆನ್ನೈದಾರ ಹುಟ್ಟಿರ್ಬೇಕು ನೋಡಿ ಅಲ್ವಾ? ನಾ ಇಲ್ಲ ಅಂತ ಯಾಕೆ ಮಾಡ್ತೀವಿ? ಎಬಸ್ ಎಬಸ್ ಅದ್ರ ಚಕ. ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಈಗ ಏನಪ್ಪಾ ಅಂತಂದ್ರೆ ವಿಶೇಷ, ಇಲ್ಲಿ ಬಾಳು ಬೆಳಗೊಂದವ್ರ ಒಂದು 10,000 ಹಾಡ ಬರ್ತಾರ. ಏ ಯಪ್ಪ, ಏ ಕಾಲ್ಮರ್ ಕಾಕ ಬಾಯ್ ಅದ್ ಬಾ ಇಲ್ಲಿ. ಹಾ ಬಾ ಇಲ್ಲಿ. ನಮ್ಮ ಮುತ್ತೋಳೆ ರಾತ್ರಿ ವಾಟಿಕ ಶಾಂಪು ಅಂತ ಇವ್ರು ಬರ್ತಾರ. 3 ಮಂದಿ ಲೇಡೀಸ್ ಸಿಂಗರ್ ಬಂದಾರ. ನೀ ಈಗ ನಗಬೇಡ, ಎಲ್ಲಾರು ಮಕ್ಕೊಂದ ನಗನಿ. ಹಾ ಈಗ ಏನಪ್ಪಾ ಅಂತಂದ್ರ ಸ್ವಂತ ನಮ್ಮ ಊರ್ಗಂಡ ಹಾಡ ಬರ್ತಾನ, ಹಾಡ ಆಡ್ಲಿ ಬೇಡ ಅಂತ ಹೇಳ್ಬಿಡ್ರಿ. ಕಮಿಟರ್ಲೇ ಕುಂತ್ರಿಪ್ಪ ಯಪ್ಪ, ಪುಣ್ಯ ಹತ್ತತ್ ನಿಮ್ಗ. ಇವ್ರು 2-2 ಲಕ್ಷ ರೂಪಾಯಿ ಪಗಾರ ಕೊಟ್ರಿ. ನಾನು ಹಂಗೆ ಚೊನ್ನಾಗ ಕಳ್ದಾಗ ಹೋದ್ರೆ 300 ರೂಪಾಯಿ ಪಗಾರ ಇಲ್ಲ ನನಗ. ಎಲ್ಲಾರು ಸಪೋರ್ಟ್ ಮಾಡ್ತಾರ ಭಟ್ರು.
ರೆಡಿ.
ಸ್ವಂತ ನಮ್ಮ ಓನ್ ಗಂಡ ಹಾಡ ಬರ್ದಾನ, ಹಾಡ ಆಡ್ಲಿ ಬೇಡ ಹೇಳ್ಬಿಡ್ರಿ. ಹಾಡ ಆಡ್ಲಿ ಬೇಡ.
ಹಾಡು ಮಮ್ಮ, ಹಾಡು.
ಓಕೆ ತಡಿ. ಅಟ್ರು ಸಾಲಿ ಒಳಗ ಕಲ್ತಿರ್ಲ್ವ? ಸಾಲಿ ಒಳಗ ಕಲಿಬೇಕಾದ್ರೆ 10 ವರ್ಷ ಹೋಕೈತೆ. ನಾ ಬರೇ ನಿಮ್ಗೆ ಒಂದೇ ನಿಮಿಷ ಕಲಿಸ್ತಲ್ಲ ಅಂತೀರಿ. ಚಕ ಸ್ಟಾರ್ಟ್. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ಅಂದ್ರೆ ಪಾಠ ಆ ಆ ಈ ಉ A A A O O O ಅಂ. ಆಹಾ
ಅದ್ ಲಾಸ್ಟ್ಗೆ ಮಾಮ ಬಾಳ ಇದು ಆಕತ್ತದ, ಬೇಡ.
ಹಂಗಾರ ನೀ ಹಂಗಾರ ಅಂ ಹಿಂಗ್ಯಾಕ್ ಮಾಡತ್ತಿ?
ಛೀ ಕಳ್ಳಪ್ಪ.
ಹ್ಞೂ ಹಿಡಿ, ಎಲ್ಲಾರು ಕಡಿ ಬಾ ಹಿಡಿ.
ಏ
ಹಾ ಈಗ ಚೆಕ್ ಮಾಡೋಣ. ದಯವಿಟ್ಟು ಎಲ್ಲಾರು ವೇದಿಕೆ ಮ್ಯಾಗ ಎದ್ದು ಬರ್ರಿ. ಮುತ್ತಣ್ಣ ಬಾಣ, ದಯವಿಟ್ಟು ಎದ್ದು ಬರ್ರಿ. ಹಾ ಹಾ ಬರ್ರಿ ಬಾ ಮಾಮ. ಏನು ಭಾಳ ದಿವಸ ಆತ ನೀನು ಮಸೂಡಿ ನೋಡ್ರಿ ಲೇಟ್ ಐತೆ. ಮೀಸೆ ಕಾಕ ಬಾ. ಕಮಾನ್ ಎವ್ರಿಬಾಡಿ. ಹಾ ಈಗ ಬರ್ರಿ. ಹಾ ಮಾಮ ಬಾಯ್ಲಿ, ಎಷ್ಟು ಚಂದ ಕಾಣೈತಿ ಇಸ್ಮಾರ್ ಕಾಣ ಬಾಯ್ಲಿ. ಹಾ ಇಲ್ಲೇ ನೋಡೋಣ ಸೌಂಡ್. ನಾ ಎಬಸಂದ ಎಬಸ್ಬೇಕು, ಇಳಿಸಂದಾಗ ಇಳಿಸ್ಬೇಕ ಸೌಂಡ. ನೀ ಇಲ್ಲಿ ನೋಡಿಲೆ, ನಮ್ಮ ಮಗನ ಹಾಡ ಬರ್ದಾನ. ನಾ ಹಾಡ ಹಾಡಿದಕ್ಕೆ ಡ್ಯಾನ್ಸ್ ಮಾಡ್ಬೇಕು. ನೀವು 3 ಮಂದಿ ಹಾಡ ಡ್ಯಾನ್ಸ್ ಮಾಡ್ಬೇಕು.
ಎಸ್.
ನೀವು ಒಟ್ಟರು ಸಪೋರ್ಟ್ ಇದ್ರು, ಅವ್ನು ಸಪೋರ್ಟ್ ಇದ್ರು, ಅವ್ರು ಸಪೋರ್ಟ್ ಇದ್ರು.
ನಾವು ಗಂಡು ಹುಡ್ರ ಕಡೆ ಇದೀವಿ.
ನಮ್ಮ ಹುಡುಗರ ಕಡೆ ಇದ್ರಲ್ಲ ಕಾಕ ನೀ.
ನಾನು ನಿಮ್ ಕಡೆ ರೀ.
ಹಾ ನೀವೇ ನೀವು ಬೇರೆ ಬೇಡ. ಹಾ ಅಲ್ಲಿ ನಿಮ್ದು ಬೇರೆ. ಹಾ ದಯವಿಟ್ಟು ಬರಲಿ. ನಾ ಹಚ್ಚಂದ ಹಚ್ಬೇಕು, ಇಳಿಸಂದ ಇಳಿಸ್ಬೇಕು. ಹಾ ಹಿಡ್ಕೋರಿ. ಹಾ ನಿಮ್ಮ ಅಣ್ಣ ಅದಿನ, ಅವ್ರ ಅಣ್ಣ ಅದಿನ ಬನ್ನಿ. ಹಾ ಹಿಡ್ಕೋ. ಹಾ
ಅಣ್ಣನಿಗೆ ಒಂದು ಲೈಕ್, ಒಂದು ಕಮೆಂಟ್.
ಹಾ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ, ಡ್ಯಾನ್ಸ್ ಮಾಡ್ತಿ. ಓಕೆ ಸ್ಟಾರ್ಟ್ ಆಟೋ ಸಪೋರ್ಟ್ ಇದ್ರಲ್ಲಪ್ಪ. ಹಾ ಇಲ್ಲಿ ನೋಡಿನ, ದಯವಿಟ್ಟು ಬಾಳೋಣ. ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನಮ್ಮ ಅವ್ವನ ಗಂಡ ರಾತ್ರಿ ಸಂಡಾಸ್ಕೊಂತ ಈ ಹಾಡ ಬರ್ತಾನ. ಈ ಹಾಡ ಹಾಡ್ತ ನೀನ್ ಅಲ್ಲಿ ಐತಿನ?
ಹೌದು ನಾ ಹೌದಣ್ಣ, ನಾನು ಅಲ್ಲೇ ಇದ್ದೆ, ಬಾಜು ಕಂಟ್ಯಾಗ ನಾ ಇದ್ದೆ.
ಹೌದಾ? ಚಕ್ಕ 1 2 3 music start.
ಒಂದೇದಿಂದ ಹಚ್ಚು ಕಾಕ.
ನಮ್ಮ ತುಳ್ಯಾತಾರ. ಏ ನಮ್ಮ ತುಳ್ಯಾತಾರ ತುಳ್ಯಾತಾರ ನಮ್ಮ ತುಳ್ಯಾತಾರ. ಬೆಳೆ ಕಾಲಿ ಯಾವ್ದ್ರನ್ನ ತುಳ್ಯಾಕತ್ತಾರ್ರಿ.
ನೀನ್ ಹಡಿಬೇಕಾದ್ರೆ ನಮ್ಮ ಅಪ್ಪ ಅವ ರಾತ್ರಿ ಅಮಾಸಿಗೆ ಉದ್ದನ ಹುಟ್ಟಾನ ನನ್ನ.
ಏ ಪರ್ಸನಲ್ ಬೇಡ, ಪರ್ಸನಲ್ ಆಗಿ
ಹಾ ಕೈ ಹಿಡ್ಕೊ, ನನ್ನ ಕೈ ಹಿಡ್ಕೊ. ಆಧಾರ್ ಕಾರ್ಡ್ ಒಮ್ಮಮ್ಮ. ಹಾ ಹಾ ಹನ್ನೊಂದು. ಹಾ
ನೋಡ್ರಿ ಎಷ್ಟು ಅಮಾಯಕರು ನೋಡ್ರಿ, ಎಷ್ಟು ಅಮಾಯಕರು ಅದಾರ ನೋಡ್ರಿ.
ಏನ್ ಮಾಡಿದ್ವು ಯಪ್ಪ ಅದನ್ನ?
ಫೋನ್ ಯೂಸ್ ಮಾಡಕ್ ಬರೋಲ್ದು. ಯಾರಾದರೂ ಕನ್ಯೆ ಕೊಡೋರು ಇದ್ರ ಅಪ್ಲಿಕೇಶನ್ ಹಾಕ್ಬೋದು. ದಿನಾಂಕ 33 13ನೇ ತಿಂಗಳಿಗೆ ಐತೆ. ಬಂದು ಫೀಸ್ ಎಂಟ್ರಿ ಫೀಸ್.
ಓಕೆ ಸ್ಟಾರ್ಟ್. ಅಣ್ಣ ದಯವಿಟ್ಟು ನಡಕ್ ಮೈಕ್ದಾಗ ಮಾತಾಡ್ಕೋಬೇಡ್ರಿ. ಈ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತೆ. ನಮ್ಮ ಅವ್ವ ಹಾಡ ಬರೋ ಆಟೋ ಸಪೋರ್ಟ್ ಮಾಡ್ತಿರಲ್ಲ. Okay, 1 2 3 music start. ಈ ಪಗಾರ ತಾಟ ಆತ್ ನೋಡಿ ನಿಂದು. ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳದಲ್ಲಿ ಪಾದಡಿಲಿ ತುಳಿದೊಟ್ಟ ಪರಾಕ್ರಮಶಾಲಿ ಎತ್ತು ನಿನ್ನ ಗಾಂಡಿವ ಶಿವನನ್ನು ಕೊಟ್ಟ ನಿನ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡು ಮಾವ. ಹಾ ಈ ಹಾಡು ಹೇಗದ ಬರ್ಬರಿತ್ಲು. ದಯವಿಟ್ಟು ಎದ್ದು ಬರ ಹಾಡ ಹಾಡಬೇಕಿದ್ರೆ ರೊಕ್ಕ ಕೊಟ್ರೆ 300 ರೂಪಾಯಿ ಪಗಾರ ಇಲ್ಲ ನಂಗೆ ಚಲೋ ಕಳೆದ ಹೋದ್ರ ಇದ್ಬೇಕ.
ಹೌದ್ರಿ, ಕಳಿಬೇಡ ಕಳಿಬೇಡ, ಗಂಟಿ ಸಣ್ಣದೈತಿ ಬೇಡ, ಜನ ರೊಚ್ಚಿಗೆ ಹೇಳ್ತಾರ ಬೇಡ, ಬೇರೆದ್ ಮಾಡೋಣ ಬಾ.
ಆ ಗಂಟೆ ಮೇಲೆ ನಿಂದ ಯಾಕೋ ಕಣ್ಣ.
ಅಲ್ಲ ಮತ್ತ ಜನ ಕಾರ್ಯಕ್ರಮ ಕುಂತಾರ, ಮತ್ತೆ ಗದ್ದಲ ಕಡಿಮೆ ಆಗ್ಬಾರ್ದು ಬಾ.
ಹಾ ಓಕೆ, ದಯವಿಟ್ಟು ಎದ್ದು ಬರ್ರಿ ಅಣ್ಣ. ಡ್ಯಾನ್ಸ್ ಮಾಡೋಕೆ ಹಾಡು ಹಾಡ್ಬೇಕ. ಒಂದೊಂದು ಸಾಂಗ್ ಪ್ಲೇ ಬಾರೋ ಕಾಕ, ಹಾಡು ಹಚ್ಚ ಬಾಯ್ಲಿ. ಹಾ ಸ್ಟಾರ್ಟ್. ಕೈ ಹಿಡ್ಕೊಂಡು ನನ್ನ ಆಧಾರ್ ಕಾರ್ಡ್. ಹಾ ಹಚ್ಚಂದ ಹಚ್ಬೇಕು. ಹಾ ಸ್ಟಡಿ. ಹಾ ಸ್ಟಾರ್ಟ್. ಒಂದೇ ಹಚ್ಚ song. 1 2 3 music start. ಮೂರು ಮಂದಿ ಡ್ಯಾನ್ಸ್. ಹಾ ಓಕೆ. ಹಾ
ಬಂದ್ ಮಾಡ.
ಯಾವ ಡ್ಯಾನ್ಸ್ ಅಂದ ನನಗ
ಇವ್ರು ಯಾರು ನನ್ನ ಕೈಯಾಗ ಕೊಡವಲ್ರ,
ಏನದ
ಇವ್ರು ಯಾರು ಕೈ ಕೊಡುವಲ್ರ.
ಹಿಂಗಾರ ಹೇಳಲಿ ಕೈಯಾಗ ಕೊಡೋರಂತಿಲ್ಲ. ಅಲ್ಲ ಇದಕ್ಕೆ ಯಾವ ಡ್ಯಾನ್ಸ್ ಅಂತಾನೆ ಅಪ್ಪ? ಯಾವ ಡ್ಯಾನ್ಸ್ ಅಂತ ಏನ್ ಅನ್ಸತ್ತೆ ಹೇಳ ನನಗದ? ಬರ್ರಿ ಅಕ್ಕಾರ ಬರ್ರಿ, ಗ್ಯಾಸ ಒಲಿ ಸ್ಟೋರ್ ರಿಪೇರ್ ಮಾಡಾರ ಬಂದಾರಿ. ನಿಮ್ಮ ಮನಿ ಒಳಗ ಸಣ್ಣಗೆ ಗ್ಯಾಸ್ ಹೊರಾಕೈತಿದ್ರ ನಿಂದ ಏನಾರು ಪೈಪ್ ಲೀಕೇಜ್ ಆಗೈತೆ ಅಂದ್ರೆ ಮೂರು ಮಂದಿ ಕೊಟ್ಟು ರಿಪೇರಿ ಮಾಡ್ತಾರಪ್ಪ.
ಬರೇ 150 ರೂಪಾಯಿ 150 ರೂಪಾಯಿ 150 ರೂಪಾಯಿ ಇಲ್ಲಿ
ಹಾ ಅಟ್ರು ವಾವ ಅಂತೀರಿ, ಅಟ್ರು ವಾವ ಅಂತೀರಿ.
ಅಂತೇವ.
ಅವಳೊಬ್ಳು ಸ್ವಪ್ನ ಸುಂದರಿ. ನಾಯಿ ಮಾಡೀನಿ ನನ್ನ ಅವ್ವ ಅನ್ನಕತ್ತೆ
ಇಲ್ಲ ವಾ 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 ವಾ
ಅಂಡ್ರ ರೊಕ್ಕ ಅಟ್ಟು ಹೊಟ್ಲೆ ಅದ. ಅವಳೊಬ್ಳು ಸ್ವಪ್ನ ಸುಂದರಿ
ವಾ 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 ವಾ.
ಒಂಡ್ರ ಹಣ್ಣು ಯಪ್ಪ ಕಾಲ್ ಬೀಳಪ್ಪ ಒಟ್ಟರು ಸೆಕೆಂಡ್. ಅವಳೊಬ್ಳು ಸ್ವಪ್ನ ಸುಂದರಿ.
ನಡೆದರೆ ನಾಟ್ಯ ಮಯೂರಿ, ಊರ ಮಧ್ಯದಲ್ಲಿ ನಡೆದಳ ನಾರಿ, ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ, ಸೂಜಿ ದಾರ ಕೂದ್ಲ ಪಿಂಡ ಅದಾವೇನ್ರಿ ಅವು?
ಇದ್ರ ತಗೊಂಬರ್ರಿ.
ಬರ್ರಿ ಅಕ್ಕಾರ ಬರ್ರಿ. ನಿಮ್ಮ ಮನಿ ಒಳಗ ಸಂಡಾಸ್ ಏನಾರು ತೊಳಿದಿತ್ತಂದ್ರೆ ಈ ಬಂಡ್ರಾಪುರ ಪಿಂಡ್ರಿ ಮಗ ತೊಯ್ತಾನ, 5 ರೂಪಾಯಿ ಕೊಡ್ರಿ ತೊಯ್ತಾನ. ಹಾ, ಈ ಹಾಡು ಬೇಡಪ್ಪ. ಈ ಊರ ಮುಂದೆ ಅಟ್ಟು ಭಜನಾ ಪದ ಕೇಳಿಲ್ಲ, ಭಜನಾ ಪದ ಕೇಳಿಲ್ಲ. ಈ ನೆಕ್ಸ್ಟ್ ಸಾಂಗ್ ಭಜನಾ ಪದ, ಅದಕ್ಕೆ ನೀವು ಅಟ್ಟು ಡ್ಯಾನ್ಸ್ ಮಾಡೋ ಭರತನಾಟ್ಯ ಮಾಡ್ಬೇಕ. ಓಕೆ, ನೆಕ್ಸ್ಟ್ ಸಾಂಗ್ ಭಜನಾ ಪದ.
ನನ್ನ ಕಡೆ 20 ರೂಪಾಯಿ ಐತಿ, ಖರೀದಿ ಮಾಡ್ತಾನೆ ನಿಮ್ಮನ್ನ ಅಟ್ರುನು.
ಬಾರು ಎಲ್ಲಿ ಹೋದ ಬಾಯಲ್ಲಿ ಅಥವಾ ಹಾ ಎಲ್ಲಿ ಹೋದ್ ಸುರೇಶ್ ಅಣ್ಣ?
ನಮ್ಮ ಅಣ್ಣ 20 ರೂಪಾಯಿ ಕೊಟ್ಟಾನ ಅಲ್ಲಿ.
ಹಾ, ಎಲ್ಲಿ ಹೋದ್ರಪ್ಪ ಅವ್ರು? ಹಾಡಾಚಾರ ಹೋದ್ರ ಅವ್ರು? ಅವ ಆಯ್ತು ಹೋಗಿ.
ಹಾಡ ಹಚ್ಚೋ, ಹಾಡ ಹಚ್ಚ,
ಹಾ ಬಾ ಕಮಾನಿ ಬರ್ರಿ, ಹಾಡ ಹಚ್ಚ. ಹಾ, ನೆಕ್ಸ್ಟ್ ಸಾಂಗ್ ಭಜನಾ ಪದ.
ಹಾಡು ಹಚ್ಚೋರು ಉಂಡು ಉಂಡು ಮಲ್ಕೊಂಡಿದ್ದಾರೆ.
ಹಾ, okay, 1 2 3 music start start.
start ಮಮ್ಮ, Start.
Cow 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 cow.
ಬಂದ ಬಂದ
ಈ ಪಗಾರ ಕೊಟ್ರು ನೋಡ್ಲಿ ನಂಗೆ. ಹಾ, ಈ ಹಾಡಿಗೆ ಭರತನಾಟ್ಯ ಮಾಡ್ಬೇಕ.
ಮಾಡ್ತೀನಲ್ಲ ನಾ.
ಎಲ್ಲಿ ಮಾಡವ?
ಸರಿ ಇಲ್ಲಿ ಸ್ಟಾರ್ಟ್.
ಹಾ,
ದಿಕ್ತೈ ದಿಗ್ ದಿಕ್ತೈ.
ಬಾಯ್ ಹಾಡು ಹಚ್ಬ ಸ್ಟಾರ್ಟಿಂಗ್. ಹಾ, ಈಗ ತಡಿ, ಹಚ್ತಾರ ತಡಿ. ಹಾ, ಒಟ್ಟ ಕೈ ಹಿಡ್ಕೋ, ಒಟ್ಟ ಹಾಡು ಹಚ್ಚ ಹಚ್ಬೇಕು.
ಹಾ,
ಓಕೆ, ಭರತನಾಟ್ಯ ಮಾಡ.
ಏ ನಿಂದ ಅವನ ಕೈಯಾಗ ಕೊಟ್ಟ ಇಲ್ಲಿ ಕುಂದ್ರ ಬಾಯಿ.
ಹಾ ಹಾ, okay, 1 2 3 music start.
ಲೇ ಕೂತ್ ನೋಡಿಲ್ಲ.
ಹಾ, ಏ ಏ ಬಂದ್ ಮಾಡು.
ಬೇಕಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡ್ಬೇಕು.
ಏನ್ ಮಾಡಿದ್ಲಿ ನೀ?
ತಪ್ಪಾಗಿ ಬಂತು.
ಎಲ್ಲಿ ಬಂತ?
ಗೂಗಲ್ ಮ್ಯಾಪ್ ರಾಂಗ್ ರೂಟ್ ತೋರಿಸುವಾಗ ನಮ್ ಕಾಲ್ ತೋರ್ಸಲ್ಲನ್ರಿ. ಏನೋ ಒಂದ್ ಸ್ವಲ್ಪ ಹೋಗಿತ್ತು, ಏನಾಗಿಲ್ಲ.
ಅಲ್ಲ, ಹಿಂಗ ಭರತನಾಟ್ಯ ಡ್ಯಾನ್ಸ್ ಮಾಡೋದ, ಭರತನಾಟ್ಯ ಮಾಡೋದು ಹೋಗಿ ಎಲ್ಲ ಬಿಟ್ಟು ಅವನು ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾನ.
ಹಾ, ಜಸ್ಟ್ ಮಿಸ್.
ಜಸ್ಟ್ ಮಿಸ್ ಏನ? ಅವನು ಮನ್ಯಾಗ ಹೆಂಡತಿ ಮಕ್ಕಳು ಅದಾರ, ಮುಂಜಾನೆ ಡೈವರ್ಸ್ ಕೊಡ್ಬೇಕು ನಾನು ಹೆಂಡತಿ.
Oh my god, shut, how this possible today night?
ಎಲ್ಲ ಬಿಟ್ಟು ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾನ ಅವನು. ಯಾವ ಡ್ಯಾನ್ಸ್ ಅಂತಾನ? ಎಲ್ಲಾರು ಸಪೋರ್ಟ್ ಇದ್ರು ಎಲ್ಲಾರು ಇದನ್ನ. ಬ್ಯೂಟಿ ಪಾರ್ಲರ್ದಾಗ ಕತ್ತಿ ಒಳಗೆ ಕುದುರೆ ಹೊರ ಬರ್ತಾವಂತ, ಬ್ಯೂಟಿ ಪಾರ್ಲರ್ದಾಗ ಕತ್ತಿ ಒಳಗೆ ಕುದುರೆ ಹೊರ ಬರ್ತಾವಂತ, ಅದ ಬಾರ್ ಅಂಗಡಿಯಾಗ ಇಲಿಗಳು ಹೋಗಿ ಹುಲಿಗಳು ಬರುತ್ತ ಅಂತ. ಹೌದಿಲ್ಲ? ಜಾಡಿಸೋ. ಇನ್ನೊಂದು ಇಂಪಾರ್ಟೆಂಟ್ ಸಾಂಗ್ ಐತಪ್ಪ ಅಂತಂದ್ರ ಇನ್ನೊಂದ್ಸಲ ಹೊಳೆ ಬರ್ತಾವ. ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾಕಾಲ ಮತ್ತೆ ಕಲಾವಿದರ ಮ್ಯಾಗ ಇರ್ಲಿ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದಗಳು. Thank you, thank you, thank you so much.